ಮುಚ್ಚುವ ಹಂತದಲ್ಲಿದ್ದ ಸರ್ಕಾರಿ ಶಾಲೆಗೆ ಸ್ಥಳೀಯರ ನೆರವಿನೊಂದಿಗೆ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಮರುಜೀವ ನೀಡಲು ಮುಂದಾಗಿದ್ದು, ಭಾರೀ ಬೇಡಿಕೆ ಇರುವಂತಹ ಹಿನ್ನೆಲೆಯಲ್ಲಿ ಮಾಡೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನ ಆಂಗ್ಲ ಮಾಧ್ಯಮವಾಗಿ ಆರಂಭಿಸಲು ಯೋಜನೆಯನ್ನ ರೂಪಿಸಿದ್ದಾರೆ. ಶಾಲೆಯ ಉಳಿವಿಗಾಗಿ ಪಕ್ಷಭೇದ ಮರೆತು ಸ್ಥಳೀಯ ಜನಪ್ರತಿನಿಧಿಗಳು, ರಾಜಕೀಯ ನಾಯಕರು ಹಾಗೂ ಎಸ್ಡಿಎಂಸಿ ಸದಸ್ಯರು, ಹಳೆ ವಿದ್ಯಾರ್ಥಿಗಳು ಆಂಗ್ಲ ಶಿಕ್ಷಣದ ಕನಸನ್ನ ಕಂಡಿದ್ದು, ಈ ಕನಸಿಗೆ ಉಳ್ಳಾಲ ಕ್ಷೇತ್ರದ ಶಾಸಕರು, ವಿಧಾನಸಭಾಧ್ಯಕ್ಷರು ಆಗಿರುವ ಯುಟಿ ಖಾದರ್ ಬೆಂಬಲವಾಗಿ ನಿಂತಿದ್ದಾರೆ. ಹೀಗಾಗಿ ತಮ್ಮ ಬಿಡುವಿಲ್ಲದ ಕಾರ್ಯಕ್ರಮಗಳ ಮಧ್ಯೆಯೂ ಶಾಲೆಯ ಅಭಿವೃದ್ಧಿ ಮತ್ತು ಆಂಗ್ಲ ಶಿಕ್ಷಣವನ್ನ ಈ ಸರ್ಕಾರಿ ಶಾಲೆಯಲ್ಲಿ ಆರಂಭಿಸುವಂತಹ ಕುರಿತು ಶಾಲೆಯಲ್ಲಿ ಸಮಾಲೋಚನಾ ಸಭೆಯನ್ನ ನಡೆಸಿದ್ದಾರೆ. ಈ ಸಭೆಯಲ್ಲಿ ಹಳೆ ವಿದ್ಯಾರ್ಥಿಗಳು, ಜನಪ್ರತಿನಿಧಿಗಳು, ಎಸ್ಡಿಎಂಸಿ ಸದಸ್ಯರು, ಶಾಲೆಯ ಹಾಲಿ ಶಿಕ್ಷಕರು ಭಾಗಿಯಾಗಿದ್ದು, ಶಾಲೆಯ ಸಮಗ್ರ ಅಭಿವೃದ್ಧಿ ಬಗ್ಗೆ ವಿಸ್ತೃತವಾಗಿ ಚರ್ಚೆ ನಡೆಸಲಾಗಿದೆ. ಶಾಲೆಯ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಹಲವು ಅಭಿಪ್ರಾಯಗಳು ಕೇಳಿಬಂದಿದ್ದು, ಅವುಗಳೆಲ್ಲವನ್ನ ಆಲಿಸಿದಂತಹ ಯುಟಿ ಖಾದರ್ ಶಾಲೆಯ ಅಭಿವೃದ್ಧಿಯ ಕ್ರಿಯಾ ಯೋಜನೆ ತಯಾರಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗುವಂತೆ ಸೂಚಿಸಿದ್ದಾರೆ. ಆಂಗ್ಲ ಮಾಧ್ಯಮ ಆರಂಭಕ್ಕೆ ಸ್ಥಳೀಯವಾಗಿ ಇರುವಂತಹ ಬೇಡಿಕೆ ಮತ್ತು ಮಕ್ಕಳ ಪೋಷಕರಿಂದ ಅಭಿಪ್ರಾಯ ಸಂಗ್ರಹಿಸಲು ಯುಟಿ ಖಾದರ್ ಸೂಚಿಸಿದ್ದು, ಅದರಂತೆ ಎಲ್ಕೆಜಿ, ಯುಕೆಜಿ ಹಾಗೂ ಒಂದನೇ ತರಗತಿ ಆಂಗ್ಲ ಮಾಧ್ಯಮ ಬೇಡಿಕೆಯ ನಿಗದಿತ ಅಂಕಿಅಂಶ ನೀಡುವಂತೆ ಶಾಲಾ ಶಿಕ್ಷಕರಿಗೆ ಸಲಹೆಯನ್ನ ನೀಡಿದ್ದಾರೆ. ಈಗಾಗಲೇ ಸ್ಥಳೀಯ ಹಲವು ಪೋಷಕರು ಆಂಗ್ಲ ಮಾಧ್ಯಮದ ಬೇಡಿಕೆ ಇಟ್ಟಿದ್ದು, ಇಂಗ್ಲಿಷ್ ಮೀಡಿಯಂ ಆರಂಭವಾದರೆ ಮಕ್ಕಳನ್ನ ಖಾಸಗಿ ಶಾಲೆಯ ಬದಲಾಗಿ ಮಾಡೂರು ಸರ್ಕಾರಿ ಶಾಲೆಗೆ ಸೇರಿಸುವ ಬಗ್ಗೆ ಉತ್ಸಾಹಿತರಾಗಿದ್ದಾರೆ. ಹೀಗಾಗಿ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಸಂಬಂಧಿಸಿ ಆಂಗ್ಲ ಮಾಧ್ಯಮ ತರಗತಿ ಸೇರಲು ಇರುವಂತಹ ಬೇಡಿಕೆಗಳು ಮತ್ತು ಪೋಷಕರ ಅಭಿಪ್ರಾಯ ಸಂಗ್ರಹಿಸಿ ನಿಖರವಾದ ಪಟ್ಟಿ ನೀಡಲು ಸೂಚಿಸಿದ್ದಾರೆ. ಅದರನ್ವಯ ಮುಂದಿನ ಶೈಕ್ಷಣಿಕ ವರ್ಷ ಸರ್ಕಾರಿ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮ ಶಿಕ್ಷಣ ಆರಂಭಗೊಳ್ಳುವುದು ಬಹುತೇಕ ಖಚಿತವಾಗಿದೆ. ಈಗಾಗಲೇ ಮೂರು ತರಗತಿಗಳಿಗೆ ನೂರಕ್ಕೂ ಅಧಿಕ ಪೋಷಕರು ಮಕ್ಕಳನ್ನು ಸೇರಿಸಲು ಉತ್ಸುಕರಾಗಿದ್ದು, ಸರ್ಕಾರಿ ಮಾನದಂಡದ ಪ್ರಕಾರ ಮಾಡೂರು ಸರ್ಕಾರಿ ಶಾಲೆಗೆ ಆಂಗ್ಲ ಮಾಧ್ಯಮದ ಸ್ಪರ್ಶ ಸನ್ನಿಹಿತವಾಗಿದೆ.
ಇಲ್ಲಿ ಸರ್ಕಾರದ ಬಲ ಇದನ್ನು ಹೇಳುವಂಥದ್ದು ಹೇಳಿದ್ರು. ನನಗೆ ವಿಶ್ವಾಸ ಇದೆ, ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಖಂಡಿತವಾಗಿಯೂ ಮಕ್ಕಳ ಸಂಖ್ಯೆ ಹೆಚ್ಚಾಗಿ ಆಗ್ತದೆ. ಹೈಸ್ಕೂಲ್ ಮೇಲೆ ಮಕ್ಕಳು ಸಿಕ್ಕಲಿಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ನಮ್ಮ ಇಂಗ್ಲಿಷ್ ಮೀಡಿಯಂ ಸಂಬಂಧಪಟ್ಟಾಗೆ ನಾನು ಕೂಡ ನನ್ ಕೂಡ ಇಚ್ಛೆ ಇದೆ. ಇಲ್ಲಿ ಪಕ್ಕದಲ್ಲಿ ಇಲ್ಲಿ ಸರ್ಕಾರಿ ಶಾಲೆ ಇಲ್ಲ, ಇನ್ನು ಈ ಶಾಲೆ ಪ್ರೈವೇಟ್ ಶಾಲೆ ಕೂಡ ಇಲ್ಲ, ಒಂದೆರಡು ಮಾತ್ರ ಇದೆ ದೂರ ಇರುವಂತದ್ದು. ಮತ್ತೆ ಇಲ್ಲಿ ಬಹುಶಃ ಜನಸಾಮಾನ್ಯರು ದಿನ ಶ್ರಮಜೀವಿಗಳು ಇವರು ಜಾಸ್ತಿ ಜೀವನ ಮಾಡುವಂತ ಸಂಖ್ಯೆ ಕೂಡ ಇವತ್ತು ಇರುವಂತ ಒಂದು ಪ್ರದೇಶ. ಮಕ್ಕಳು ಅಲ್ಲಿ ಸಿಗ್ತಾರೆ. ಹೀಗೆ ಉತ್ತಮವಾದ ಒಂದು ವ್ಯವಸ್ಥೆ ನಾವೆಲ್ಲ ಮಾಡ್ಬೇಕು ಅಂತ ನಮ್ಮ ಆಲೋಚನೆ. ಅದನ್ನು ನಾವು ಊರವರು, ನಾವು ಶಿಕ್ಷಕ ವರ್ಗದವರು ಜಂಟಿಯಾಗಿ ಆಲೋಚನೆ ಮಾಡಿ ನಾವು ಕಾರ್ಯರೂಪಕ್ಕೆ ನಾವಿವತ್ತು ತರಬೇಕು. ನಾನೇನ್ ಮಾತು ಮಾತು ಹೇಳ್ತೇನೆ ಅಂತ ಹೇಳಿದ್ರೆ, ಒಂದು ಸರ್ಕಾರದಲ್ಲಿ ಏನಿದೆ ಅದನ್ನು ಕಾನೂನು ಚೇಂಜ್ ಮಾಡಲಿಕ್ಕೆ ಹೇಳಿದ್ದೇನೆ. ಈ ಸ ಕೊಡೆ ಕಡೆ ಕಳೆದ ವರ್ಷ ತನಕ ಏನಿದೆ ಕಾನೂನು ಏನಿದೆ, ಎಂಬತ್ತು ಮಕ್ಕಳು ಕೊಟ್ರೆ ನಾವು ಇಂಗ್ಲಿಷ್ ಮೀಡಿಯಂ ಶಾಲೆ ಕೊಡ್ತೇವೆ ಅಂತ ಅವ್ರು ಹೇಳ್ತಾರೆ. ನಾನು ಹೇಳ್ತೇನೆ, ಅವ್ರಿಗೆ ಹೇಳಿದೆ, ನೀವು ಹೇಳಲಿಕ್ಕೆ ಆಯ್ತು ಎಂಬತ್ತು ಮಕ್ಕಳು ಬಂದು ಸೇರ್ಲಿ, ಇಂಗ್ಲಿಷ್ ಮೀಡಿಯಂ ಕೊಡುವ ಅಂತ. ಮಕ್ಕಳು ಹೆತ್ತವ್ರು ಬಂದು ಹೇಳಲಿಕ್ಕೆ ಆಯ್ತು, ಇಂಗ್ಲಿಷ್ ಮೀಡಿಯಂ ಪ್ರಾರಂಭ ಮಾಡಿ ಮತ್ತೆ ನಾವಿಲ್ಲಿ ಸೇರಿಸ್ತೇವೆ ಅಂತೇಳಿ. ಯಾಕಂದ್ರೆ ಆ ಕಡೆ ಇಲ್ಲದು ಈ ಕಡೆಯೂ ಇಲ್ಲದಂತ ಪರಿಸ್ಥಿತಿ ಆ ಇದಕ್ಕೆ ಅದಕ್ಕಾಗಿ ಸ್ವಲ್ಪ ಚೇಂಜ್ ಮಾಡ್ಬೋದು. ಸೊ ನಿಮ್ಮಲ್ಲಿ ಈಗ ಎಷ್ಟು ಜನ ಇಂಗ್ಲಿಷ್ ಮೀಡಿಯಂ ಸೇರ್ತಾರೆ? ಈಗ ಎಲ್ ಕೆ ನಮ್ಗೆ ಹತ್ತಿರೋದು, ಲಾಸ್ಟ್ ಟೈಮ್ ಹತ್ತಿದ್ದದ್ದು, ಈ ಸಲ ನೆಕ್ಸ್ಟ್ ಕೂಡ ಹತ್ತು ಸಾವಿರ ಆವರೇಜ್ ಅಲ್ಲಿ ಬರುವಂತದ್ದು ಕನ್ನಡ ಮೀಡಿಯಂ ಆದ್ರೆ. ಈಗ ಇಂಗ್ಲಿಷ್ ಮೀಡಿಯಂ ಆದ್ರೆ ಅವರಲ್ಲಿ ಏಟ್ ಮಕ್ಕಳು ಬೇಕು. ಇದಕ್ಕೆ ಏನ್ ಮಾಡ್ಬೇಕಂತ ಹೇಳಿದ್ರೆ ಈಗ ನಾನು ಹೇಳುವಂಥದ್ದು, ಇದಕ್ಕೆ ನಾವು ಒಂದು ಕಮಿಟಿ ಮಾಡಿ ನಾವು ಕಾಲ್ ಫಾರ್ ಮಾಡ್ಬೇಕು. ನಾವು ಇಲ್ಲಿ ಇಂಗ್ಲಿಷ್ ಮೀಡಿಯಂ ನಾವು ಆಯ್ತು, ನೀವೊಂದು ಕೆಲಸ ಮಾಡಿ. ಈಗ ಈ ಸಲ ನೀವು ಬಹಳ ಧೈರ್ಯವಾಗಿ ಹೇಳಿ, ನಾವು ಮುಂದಿನ ವರ್ಷ ನಾವು ಒಂದನೇಗೆ ನಾವು ಇಂಗ್ಲಿಷ್ ಮೀಡಿಯಂ ಸ್ಟಾರ್ಟ್ ಮಾಡ್ತೇವೆ ಅಂತ ಹೇಳಿ. ಅಪ್ಲಿಕೇಶನ್ ಎಷ್ಟು ಬರ್ತದೆ ನೋಡುವ. ಅಪ್ಲಿಕೇಶನ್ ನಮ್ಗೆ ಏನಾದ್ರು ಆ ವ್ಯಾಪ್ತಿ ಮಿತಿಯಲ್ಲಿ ಬಂದ್ರೆ ನಾವು ಸರ್ಕಾರದಲ್ಲಿ ಸ್ಯಾಂಕ್ಷನ್ ಮಾಡಿಸ್ತೇವೆ. ಬರದಿದ್ರೆ ನಾವೆಲ್ಲರೂ ಸೇರಿ ನಾವು ಸ್ಟಾರ್ಟ್ ಮಾಡಿ ಮುಂದಿನ ದಿನಗಳು ಬರುವಾಗ ಅದನ್ನು ನಾವು ಮಾಡುವಂತ ಕೆಲಸ ಮಾಡಿ. ಇದನ್ನು ನಾವು ಬೇರೆ ಬೇರೆ ಕಡೆ ನಾವು ಇದೇ ರೀತಿ ನಾವು ಇದು ಮಾಡಿದ್ರೆ ಏನಾಗ್ಬೇಕು ಬಂದ್ರು ಅದಕ್ಕೆ ಏನೆಲ್ಲ ಆಗ್ಬೇಕು ಅದನ್ನ ನಾವು ಕೂತ್ಕೊಂಡು ನಾವು ಚರ್ಚೆ ಮಾಡಿ ಅದನ್ನು ಮಾಡ್ಬೇಕು. ಆ ಇದರಲ್ಲಿ ಅದಕ್ಕೆ ಆ ರೀತಿಯ ಯೋಜನೆ ಹಮ್ಮಿಕೊಂಡು ಹೋದ. ಈಗ ನಾನು ಹೇಳುದು ನಿಮಗೆ ಶಿಕ್ಷಕ ವರ್ಗ ಹೇಳ್ತೇನೆ, ನೀವು ಅದರ ಬಗ್ಗೆ ಒಂದೇ ಆಸಕ್ತಿ ವಹಿಸಿಕೊಂಡು ನೀವು ಬಹುಶಃ ನಾವು ಸ್ಟಾರ್ಟ್ ಮಾಡ್ತೇವೆ ಅಂತ ಹೇಳಿ ಎತ್ತವರೆಲ್ಲ ಅಡ್ಮಿಷನ್ ಮಾಡಿ ಎಷ್ಟು ಅಡ್ಮಿಷನ್ ಬರ್ತದೆ ಅಂತ ನಮ್ಗೆ ಮತ್ತೆ ಎಲ್ಲರಿಗೂ ಕೂಡ ಗೊತ್ತಾಗ್ತದೆ. ನಾವು ನೆಕ್ಸ್ಟ್ ಮಂತ್ ಇನ್ನೊಂದು ನಾವು ಮೀಟಿಂಗ್ ಮಾಡಿ ಕೆಲವು ಲಿಮಿಟೆಡ್ ಮೆಂಬರ್ಸ್ ಮೀಟಿಂಗ್ ಮಾಡಿ ಅದನ್ನು ಹೇಗೆ ಒಂದು ಸರ್ಕಾರ ಸರ್ಕಾರ ಅಲ್ಲದೆ ನಾವು ಹೇಗೆ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳಿ ನಾವು ಸ್ಟಾರ್ಟ್ ಮಾಡುವ ಕೆಲಸ ಮಾಡಿ.
ಮಾಡೂರು ಹಿರಿಯ ಪ್ರಾಥಮಿಕ ಶಾಲೆಯ ಅಭಿವೃದ್ಧಿ ಯೋಜನೆ ಬಂದ ಬೆನ್ನಲ್ಲೇ ಸ್ಥಳೀಯ ಪ್ರತಿನಿಧಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಕೋಟೆಕಾರ್ ಪಟ್ಟಣ ಪಂಚಾಯತ್ ಸದಸ್ಯರಾದ ಸುಜಿತ್ ಮಾಡೂರು ವಾರ್ಡ್ ಒಂಬತ್ತು ವ್ಯಾಪ್ತಿಯಲ್ಲಿ ಈ ಸರ್ಕಾರಿ ಶಾಲೆ ಇದ್ದು, ಅವರು ಈ ಶಾಲೆಯ ಹಳೆ ವಿದ್ಯಾರ್ಥಿಯೂ ಆಗಿದ್ದಾರೆ. ಹೀಗಾಗಿ ಮುಚ್ಚುವ ಹಂತದಲ್ಲಿದ್ದ ಶಾಲೆಯಲ್ಲಿ ಅಭಿವೃದ್ಧಿ ಕನಸನ್ನ ಕಂಡು ನನಸಾಗಿಸಲು ಹೊರಟಿದ್ದ ಸುಜಿತ್ ಮಾಡೂರು ಎಸ್ಡಿಎಂಸಿ ಸದಸ್ಯರು, ಹಳೆ ವಿದ್ಯಾರ್ಥಿಗಳು ಹಾಗೂ ಸ್ಥಳೀಯ ಗಣ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಶಾಲೆಯ ಅಭಿವೃದ್ಧಿ ನಿಟ್ಟಿನಲ್ಲಿ ಮೊದಲ ಹೆಜ್ಜೆಯನ್ನ ಇಟ್ರು. ಒಬ್ಬ ಸ್ಥಳೀಯ ಜನಪ್ರತಿನಿಧಿಯಾಗಿ ಶಾಲೆಗೆ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾದ ಸುಜಿತ್ ಮಾಡೂರು ಅವರು ಶಾಲೆಗೆ ಹೊಸ ಕಟ್ಟಡ ಸೇರಿ ಹಲವು ಯೋಜನೆಗಳ ಪಟ್ಟಿಯನ್ನ ಸಿದ್ಧಪಡಿಸಿದ್ರು. ಅದರಂತೆ ಪಂಚಾಯತ್ ಅನುದಾನದ ಜೊತೆಗೆ ಕೆಲ ಕಂಪನಿಗಳ ಸಿಎಸ್ಆರ್ ಫಂಡ್ ನಡಿ ಅನುದಾನವನ್ನ ತಂದು ಶಾಲೆಗೆ ನೂತನ ಕಟ್ಟಡವನ್ನ ಕಟ್ಟುವ ಯೋಜನೆಯನ್ನ ಹಾಕಿದ್ದಾರೆ. ಈ ಮಧ್ಯೆ ಶಾಲೆಗೆ ಆಂಗ್ಲ ಮಾಧ್ಯಮ ವಿಭಾಗ ಆರಂಭಿಸುವ ನಿಟ್ಟಿನಲ್ಲಿ ಯೋಜನೆಯೊಂದನ್ನು ರೂಪಿಸಿದ್ದು, ಅದನ್ನ ಸಾಧ್ಯವಾಗಿಸುವಲ್ಲಿ ಶ್ರಮಿಸುತ್ತಿದ್ದಾರೆ. ಅಲ್ಲದೆ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮ ಆರಂಭಿಸುವ ನಿಟ್ಟಿನಲ್ಲಿ ಸ್ಥಳೀಯ ಶಾಸಕರಾದ ಯುಟಿ ಖಾದರ್ ಅವರ ಬಳಿಯೂ ಸುಜಿತ್ ಮಾಡೂರು ಮನವಿಯನ್ನ ಮಾಡಿದ್ದು, ಅದರಂತೆ ಖಾದರ್ ಕೂಡ ಸ್ಪಂದಿಸಿ ಸಭೆಯನ್ನ ನಡೆಸಿ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮ ಶಾಲೆ ಆರಂಭಿಸಲು ಹೆಜ್ಜೆಯನ್ನ ಇಟ್ಟಿದ್ದಾರೆ. ಸ್ಥಳೀಯ ಕಾಂಗ್ರೆಸ್ ನಾಯಕರು, ಬಿಜೆಪಿ ಪ್ರಮುಖರು ಕೂಡ ಸಾಥನ ನೀಡಿದ್ದಾರೆ. ಇನ್ನು ಮಾಡೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಆರಂಭವಾದ ಈ ಶಾಲೆಯಲ್ಲಿ ಅದೆಷ್ಟೋ ವಿದ್ಯಾರ್ಥಿಗಳು ಅಕ್ಷರವನ್ನ ಕಲಿತು ಊರ ಪರ ಊರಿನಲ್ಲಿ ಉನ್ನತ ಉಪಯೋಗದಲ್ಲಿದ್ದಾರೆ. ಎರಡು ಸಾವಿರದ ಹತ್ತರಲ್ಲಿ ಎಂಟನೇ ತರಗತಿ ಆರಂಭವಾಗುವ ಮೂಲಕ ಕಿರಿಯ ಪ್ರಾಥಮಿಕ ಶಾಲೆಯಿಂದ ಹಿರಿಯ ಪ್ರಾಥಮಿಕ ಶಾಲೆಯಾಯಿತು. ಸುಮಾರು ನಲವತ್ತೈದು ವರ್ಷಗಳ ಇತಿಹಾಸ ಇರುವ ಈ ಸರ್ಕಾರಿ ಶಾಲೆಯಲ್ಲಿ ಇದೀಗ ಅರವತ್ತೆಂಟು ವಿದ್ಯಾರ್ಥಿಗಳಿದ್ದಾರೆ. ಈ ಪೈಕಿ ಮೂವತ್ತೇಳು ವಿದ್ಯಾರ್ಥಿಗಳು ಹಾಗೂ ಮೂವತ್ತ ಎಂಟು ವಿದ್ಯಾರ್ಥಿನಿಯರು ಇದ್ದಾರೆ. ಒಬ್ಬರು ಅತಿಥಿ ಶಿಕ್ಷಕರ ಜೊತೆಗೆ ಒಟ್ಟು ಮೂರು ಶಿಕ್ಷಕರು ಕಾರ್ಯನಿರ್ವಹಿಸುತ್ತಿದ್ದಾರೆ.
ಯಾರೋ ಈ ಶಾಲೆಯನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಇರಲಿಲ್ಲ. ನಾವು ನೋಡುವಾಗ ಇದೆಲ್ಲ ಪಾಲು ಬಿದ್ದ ಒಂದು ಸರ್ಕಾರಿ ಕಟ್ಟಡದಾಗಿತ್ತು. ಇಲ್ಲಿ ಎಲ್ಲ ಹುಲ್ಲು ಕೆಸರೆಲ್ಲ ಇತ್ತು. ಆ ಮಕ್ಕಳು ಅದರಲ್ಲೇ ಶಾಲೆ ಮಾಡ್ತಾ ಇದ್ರು. ನಾವ್ಯಾಕೆ ಇದನ್ನು ಒಳ್ಳೆ ರೀತಿಯಲ್ಲಿ ಮಾಡಬಾರ್ದು ಅಂತ ಯೋಚನೆ ಮಾಡಿಕೊಂಡು ಊರಿನವರಿಗೆ ನಮಗೆ ಸರ್ಕಾರಿ ಶಾಲೆ ಬೇಕು ಅನ್ನೋ ಉದ್ದೇಶದಿಂದ ಆಟಿಡೊಂಜಿ ದಿನ ಅಂತ ಸರ್ಕಾರದ ಕಾರ್ಯಕ್ರಮವನ್ನು ಊರಿನ ಕಾರ್ಯಕ್ರಮವಾಗಿ ಮಾಡಿ ಎಲ್ಲ ಊರಿನವರಿಗೆ ನಮ್ಮ ಸರ್ಕಾರಿ ಶಾಲೆ ಬೇಕು ಅನ್ನೋ ದೃಷ್ಟಿಯಿಂದ ನಾವು ಎಲ್ಲ ಊರಿನವರು ತುಂಬಾ ಜನ ಸೇರಿ ಒಂದು ಇಡೀ ದಿನ ನಮ್ಮ ಈ ಶಾಲೆಯನ್ನು ಸ್ವಚ್ಛ ಮಾಡುವಂತ ಕೆಲಸವನ್ನು ನಾವು ಎಲ್ಲರೂ ಸೇರಿ ಮಾಡಿದೆವು. ಅದರ ನಂತರ ನಾವು ಒಂದು ಎಲ್ಲ ಮನೆಯವರು ನಮ್ಮ ಒಂದೇ ಫ್ಯಾಮಿಲಿಯ ರೀತಿಯಲ್ಲಿ ಊಟ ಮಾಡುವ ರೀತಿಯಲ್ಲಿ ಆಟಿಯ ದಿನವನ್ನು ನಾವು ಇಲ್ಲೇ ಊಟ ಮಾಡ್ತಾ ಸವಿತಾ ಈ ಶಾಲೆಯನ್ನು ಅಭಿವೃದ್ಧಿ ಮಾಡುವಂತ ಕೆಲಸಕ್ಕೆ ನಾವು ಚಾಲನೆ ಕೊಟ್ಟೆವು. ಅದರ ನಂತರ ನಮ್ಮ ಎಲ್ಲ ಖಾಸಗಿ ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೆ ಸ್ಮಾರ್ಟ್ ಕ್ಲಾಸಸ್ ಅಂತ ಅದೆಲ್ಲ ಇತ್ತು. ಆ ಕೊರತೆ ನಮ್ಮ ಈ ಸರ್ಕಾರಿ ಶಾಲೆಯಲ್ಲಿ ಮಾಡೂರಿನ ಮಕ್ಕಳಿಗೆ ಆ ಸ್ಮಾರ್ಟ್ ಕ್ಲಾಸ್ ಸಿಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಮ್ಮ ಲೀನಕ್ಕನವರ ಮಗಳು ಮತ್ತೆ ನಾವೆಲ್ಲ ಸೇರಿ ಮಾತಾಡಿ ಎಂ ಸಿ ಎಫ್ನವರಿಂದ ಇದೊಂದು ಪಾಲು ಬಿದ್ದ ರೂಮಿನಾಗಿತ್ತು. ಇದನ್ನು ನಮ್ಮ ವಿಜಿ ಅವರಿಂದ ಇದನ್ನು ಇದಕ್ಕೆಲ್ಲ ಸುಣ್ಣ ಬಳದ ಮಾಡಿ ಅದರ ಎರಡು ಲಕ್ಷ ಅನುದಾನವನ್ನು ಒಂದು ಪ್ಯೂರಿಫೈ ನೀರಿದು ಮತ್ತು ಸ್ಮಾರ್ಟ್ ಕ್ಲಾಸಿಗೆ ಬೇಕಾದಂಥ ಸಲಕರಣೆಗಳನ್ನು ಎಂ ಸಿ ಎಫ್ನಿಂದ ನಾವು ಕೊಟ್ಟೆವು. ಅದರ ನಂತರ ನಮಗೆ ಆಂಗ್ಲ ಮಾಧ್ಯಮ ಕ್ಲಾಸ್ ಆಗಬೇಕಾದ್ರೆ ಮೂರು ಕ್ಲಾಸ್ ರೂಮ್ನ ಅವಶ್ಯಕತೆ ಉಂಟು ಅಂತ ಹೇಳಿದ್ರು. ಅದಕ್ಕೆ ಮೊದಲು ನಾವು ಅಲ್ಲಿ ಇದ್ದಂತ ಹಳೆ ಒಂದು ನಲವತ್ತೈದು ವರ್ಷ ಆದಂತ ಕಟ್ಟಡವನ್ನು ಡೆಮಾಲಿಷಿಗೆ ಹಾಕಿ ಅದಕ್ಕೆ ಬೇಕಾದಂತ ಎಲ್ಲ ಕೆಲಸ ಕಾರ್ಯಗಳು ಪೂರ್ಣಗೊಂಡಿದೆ. ಇನ್ನು ಡೆಮಾಲಿಷ್ ಆರ್ಡರ್ ಆಗಲಿಕ್ಕೆ ಮಾತ್ರ ಬಾಕಿ ಇದೆ, ಮತ್ತೆ ಡೆಮಾಲಿಷ್ ಆಗ್ಲಿಕ್ಕೆ ಅನುದಾನದ ಕೊರತೆ ಇದೆ. ಈಗ ನಮ್ಗೆ ಈ ಶಾಲೆಯಲ್ಲಿ ಏನ್ ಕಾರಣ ಕಾಣಲಿಕ್ಕೆ ಸಿಗ್ತದೆ ಅಂತ ಹೇಳಿದ್ರೆ ಇವತ್ತಿನ ದಿವಸ ಒಂದು ನಮಗೆ ಹಬ್ಬದ ರೀತಿಯಾಗಿದೆ. ಯಾಕೆಂತ ಹೇಳಿದ್ರೆ ನಮ್ಮ ಈ ಶಾಸಕರು ಇಲ್ಲಿಗೆ ಬಂದಿದ್ದಾರೆ. ನನ್ನ ಒಂದು ಅನಿಸಿಕೆಯ ಪ್ರಕಾರ ನೂರಕ್ಕೆ ನೂರು ಇದು ಆಂಗ್ಲ ಮಾಧ್ಯಮ ಶಾಲೆ ಆಗುವುದಕ್ಕೆ ಯಾವುದೇ ಅಡಚಣೆ ಬರಲಿಕ್ಕೆ ಇಲ್ಲ. ಒಟ್ಟು ಇಡೀ ಊರಿನವರಿಗೆ ನಮಗೆ ಇಲ್ಲಿ ಆಂಗ್ಲ ಮಾಧ್ಯಮ ಆಗಬೇಕು, ನಮ್ಮ ಬಡವರ ಮಕ್ಕಳು ಕೂಡ ಇಲ್ಲಿ ಕಲಿಬೇಕು ಅಂತ ಹೇಳಿ ನಮ್ಮದೊಂದು ಆಸೆ. ಮತ್ತೆ ನಾವು ಯಾಕೆ, ನಾನು ನನ್ನ ವೈಯಕ್ತಿಕವಾಗಿ ಯಾಕೆ ಆಂಗ್ಲ ಮಾಧ್ಯಮ ಆಗ್ಬೇಕಂತೇಳಿ ನಾನು ಹೋರಾಟ ಮಾಡ್ತೇನೆ ಅಂತ ಹೇಳಿದ್ರೆ, ನಾನು ಇದೇ ಶಾಲೆಯಲ್ಲಿ ಕಲ್ತವ. ಆಮೇಲೆ ನಾವು ಈ ಕನ್ನಡ ಮೀಡಿಯಂದಲ್ಲಿ ಕಲಿತು Zee Zee S L groups ಅಂತ ಜಿ ಕನ್ನಡದ ಇದರಲ್ಲಿ ನಾನು ಇಂಟರ್ವ್ಯೂ ಹೋಗುವಾಗ ಅಲ್ಲಿರುವಂತ ಇಂಗ್ಲಿಷ್ ಫ್ಲೂಯೆನ್ಸಿ ಮತ್ತೆ ನನಗೆ ಆ ಸಂದರ್ಭದಲ್ಲಿ ಅದನ್ನು ನನಗೆ ಫೇಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ನಾನು ಹೇಗೋ ಅಲ್ಲಿ ಎಕ್ಸಾಮ್ ಪಾಸ್ ಮಾಡಿ ಆ ಕೆಲಸಕ್ಕೆ ನಾನು ಜಾಯಿನ್ ಆದೆ. ಜಾಯಿನ್ ಆದ ನಂತರ ನಾನು ಆ ಸಂದರ್ಭದಲ್ಲಿ I C I C bank A T M ಅಲ್ಲಿ ಒಂದು ಕಾಲ್ ಸೆಂಟರ್ ಇದೊಂದು ಫೋನ್ ಇತ್ತು. ಸುಮ್ಮನೆ ಕಸ್ಟಮರ್ ಕೇರ್ಗೆ ಫ್ರೀ ಇರುವಾಗ ಫೋನ್ ಮಾಡಿ ಇಂಗ್ಲಿಷ್ ಮಾತಾಡೋದು. ಅದ್ರ ಜೊತೆಗೆ ಡೆಕ್ಕನ್ ಹೆರಾಲ್ಡ್ ಅಂತ ಒಂದು ಪೇಪರ್ ಇತ್ತು. ನಾವು ಬೇರೆ ಬೇರೆ ಹೋಗುವಾಗ ಅದನ್ನು ಜೋರಾಗಿ ಓದಿ ಆ ರೀತಿ ನಾವು ಕಲ್ತದ್ದು. ಆ ನಮ್ಮ ಕಷ್ಟ ಮುಂದಿನ ಮಕ್ಕಳಿಗೆ ಬರಬಾರ್ದು ಅನ್ನೋ ದೃಷ್ಟಿಯಿಂದ ಎಲ್ಲರ ಮಕ್ಕಳು ಒಂದೇ ರೀತಿಯಲ್ಲಿ ಎಜುಕೇಶನ್ ಪಡಿಬೇಕು ಅನ್ನೋ ದೃಷ್ಟಿ ಇದೆ. ಅದರ ಜೊತೆಗೆ ನಾವು ಇದು ನೀವು ನಮ್ಗೆ ಈ ಆಂಗ್ಲ ಮಾಧ್ಯಮವನ್ನು ಮಂಜೂರಾತಿ ಮಾಡಿದ್ರೆ ನೂರಕ್ಕೆ ನೂರು ನಿಮ್ಮ ಈ ಕ್ಷೇತ್ರದಲ್ಲಿ ಎಲ್ಲ ಖಾಸಗಿ ಶಾಲೆಗೆ ನಾವು ಪೈಪೋಟಿ ಕೊಡುವಂತ ಆಂಗ್ಲ ಮಾಧ್ಯಮ ಸರ್ಕಾರಿ ಶಾಲೆಯನ್ನು ನಾವು ನೂರಕ್ಕೆ ನೂರು ಮಾಡ್ತೇವೆ ಅನ್ನುವಂತ ಎಲ್ಲರ ಭರವಸೆಯಲ್ಲಿ ನಾವು ಇದು ಮಾಡ್ತೇವೆ.
ಇನ್ನು ಈ ಭಾಗದಲ್ಲಿ ಅನೇಕ ಆಂಗ್ಲ ಮಾಧ್ಯಮಗಳು ಕಾರ್ಯನಿರ್ವಹಿಸ್ತಾ ಇದ್ದು, ಈ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಯನ್ನ ಅವಲಂಬಿಸಿರುವಂತಹ ಅದೆಷ್ಟೋ ಪೋಷಕರಿಗೆ ತಮ್ಮ ಮಕ್ಕಳನ್ನ ಖಾಸಗಿ ಇಂಗ್ಲಿಷ್ ಮೀಡಿಯಂ ಶಾಲೆಗೆ ಸೇರಿಸಲು ಸಾಧ್ಯವಾಗುವುದಿಲ್ಲ. ಇಂತಹ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಪಡಿಸಿ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮವನ್ನ ಆರಂಭಿಸುವ ಮೂಲಕ ಅದೆಷ್ಟೋ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣವನ್ನ ಆಂಗ್ಲ ಭಾಷೆಯ ಮೂಲಕ ಪಡೆಯಬಹುದಾಗಿದೆ. ಇದಕ್ಕೆ ಉದಾಹರಣೆ ಎಂಬಂತೆ ನನ್ನ ಕ್ಷೇತ್ರದಲ್ಲಿ ಅನೇಕ ಶಾಲೆಗಳನ್ನ ಆಂಗ್ಲ ಮಾಧ್ಯಮ ಶಾಲೆಯನ್ನಾಗಿ ಮಾಡಲಾಗಿದೆ. ಮಾಡೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂಗ್ಲಿಷ್ ವಿಭಾಗವನ್ನ ಆರಂಭಿಸುವ ಆಶಯ ಈ ಊರಿನ ಜನರ ಮೇಲಿದೆ. ನನ್ನ ಕ್ಷೇತ್ರದ ಮೊಂಟೆಪದವು ಸರ್ಕಾರಿ ಶಾಲೆಯಲ್ಲಿ ಆರಂಭಿಸಿದ ಇಂಗ್ಲಿಷ್ ಮೀಡಿಯಂ ಇದೀಗ ಉತ್ತಮ ರೀತಿಯಲ್ಲಿ ನಡೀತಾ ಇದೆ. ಹೈಸ್ಕೂಲ್ಗಳು ಬದುಕಬೇಕಾದ್ರೆ ಪ್ರೈಮರಿ ಶಾಲೆಗಳು ಬದುಕಬೇಕು. ಯಾವುದೇ ಸರ್ಕಾರಿ ಶಾಲೆಯ ಉತ್ತಮ ರೀತಿಯಲ್ಲಿ ಮುಂದುವರಿಬೇಕಾದ್ರೆ ಅಲ್ಲಿ ಪ್ರೈಮರಿಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿರಬೇಕು. ಜನಸಾಮಾನ್ಯರ ಬೇಡಿಕೆಯ ಆಧಾರದಲ್ಲಿ ಇಂಗ್ಲಿಷ್ ಮೀಡಿಯಂ ಆರಂಭಿಸಲಿ ಯೋಜನೆಯನ್ನ ಹಾಕಿದ್ದು, ಮೊದಲಿಗೆ ಸಮಿತಿಯನ್ನ ರಚನೆ ಮಾಡಬೇಕು. ನಂತರ ಈ ವರ್ಷದಿಂದ ಮಾಡೂರು ಶಾಲೆಯನ್ನ ಇಂಗ್ಲಿಷ್ ಮೀಡಿಯಂ ಮಾಡುವ ಬಗ್ಗೆ ಘೋಷಣೆ ಮಾಡಬೇಕು. ಆ ನಂತರ ಬರುವ ಅರ್ಜಿಗಳನ್ನು ಪರಿಶೀಲಿಸಿ ಆಂಗ್ಲ ಮಾಧ್ಯಮ ಕೈ ಬಿಡಬೇಕಾದಷ್ಟು ವಿದ್ಯಾರ್ಥಿಗಳು ಇದ್ದ ಪಕ್ಷದಲ್ಲಿ ಆಗ್ಲೇ ಇದನ್ನ ಇಂಗ್ಲಿಷ್ ಮೀಡಿಯಂ ಶಾಲೆಯಾಗಿ ಮಂಜೂರಿ ಮಾಡಲಾಗ್ತದೆ. ಈ ನಿಟ್ಟಿನಲ್ಲಿ ಇದಕ್ಕಾಗಿ ರಚಿಸಿದ ಸಮಿತಿಯ ರೂಪುರೇಷೆಗಳನ್ನ ರಚಿಸಿ ಇದನ್ನ ಉಳಿಸಿ ಬೆಳೆಸುವ ಇದರ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವುದು ಬಹಳ ಮುಖ್ಯವಾಗಿ ಬೇಕಾಗಿರುತ್ತದೆ ಎಂದು ಈ ಭಾಗದ ಶಾಸಕರು ಹಾಗೂ ಸಭಾಧ್ಯಕ್ಷ ಯು ಟಿ ಖಾದರ್ ತಿಳಿಸಿದ್ದಾರೆ.
ಈ ಶಾಲೆ ಇವತ್ತು ಅವತ್ತು ಕಾಲಘಟ್ಟದಲ್ಲಿ ಇವತ್ತು ಪ್ರಾರಂಭ ಆಗಿತ್ತು ಎಪ್ಪತ್ತೊಂಬತ್ತರಲ್ಲಿ. ತದನಂತರ ಈಗ ಎಲ್ಲ ಕಡೆ ಆಂಗ್ಲ ಮಾಧ್ಯಮ ಬಂದಾಗ ಮತ್ತು ಎಲ್ಲ ಕೂಡ ತಂದೆ ತಾಯಂದ್ರಿಗೆ ನಮ್ಮ ಮಕ್ಕಳು ಚೆನ್ನಾಗಿ ಕಲಿಬೇಕು, ದೊಡ್ಡ ಸ್ಥಾನಕ್ಕೆ ಹೋಗ್ಬೇಕಂತೇಳಿ ಪ್ರತಿಯೊಬ್ಬರು ಒಂದು ಕನಸು ಕಂಡಿದ್ದಾರೆ. ಸಂತೋಷ. ಅದಕ್ಕೆ ಎಷ್ಟೇ ಕಷ್ಟ ಆದ್ರೂ ಕೂಡ ಎಲ್ಲರೂ ಕೂಡ ಇವತ್ತು ಆಂಗ್ಲ ಮಾಧ್ಯಮ ಶಾಲೆಗೆ ಇವತ್ತು ಆಗ್ತಾ ಇವತ್ತು ಇದ್ದಾರೆ. ಅದಕ್ಕೆ ಸರ್ಕಾರ ಕೂಡ ಕೆಲವೊಂದು ವರ್ಷ ಕೆಲವೊಂದು ಕಡೆಯಲ್ಲಿ ಇವತ್ತು ಆಂಗ್ಲ ಮಾಧ್ಯಮ ಶಾಲೆ ಇವತ್ತು ಪ್ರಾರಂಭ ಮಾಡ್ತಾ ಇದೆ. ನಾನು ಕೂಡ ಈ ಕ್ಷೇತ್ರದ ಬಹಳಷ್ಟು ಕಡೆಗಳಲ್ಲಿ ಇವತ್ತು ಆಂಗ್ಲ ಮಾಧ್ಯಮ ಶಾಲೆ ನಾನು ಈಗಾಗಲೇ ಬಹಳ ನಾವು ಪ್ರಾರಂಭ ಮಾಡಿದ್ದೇವೆ. ಬಹುಶಃ ನಾನು ಕೆಲವೊಂದು ನಲವತ್ತು ಮಕ್ಕಳು ಕೂಡ ಇರಲಿಲ್ಲ ಅಲ್ಲಿ ಬರಗಿಪೇಟೆ ಪುದುಮಾಪಲ ಶಾಲೆಯಲ್ಲಿ. ನಾನು ಅಲ್ಲಿ ವರ್ಷ ಶಾಸಕನಾಗಿ ಹೋದೆ, ಅದು ಮುಂಚೆ ನನಗೆ ಇರಲಿಲ್ಲ, ವಿಟ್ಲಕ್ಕೆ. ಇಡೀ ಶಾಲೆಗೆ ನಲವತ್ತು ಮಕ್ಕಳು, ಅಲ್ಲಿ ಸೈಡ್ ಇಲ್ಲ, ಶೌಚಾಲಯ ಇಲ್ಲ. ನಾನೆಲ್ಲ ಬಂದ್ ಮಾಡಿ ಮಾಡಿ ನಲವತ್ತು ಮಕ್ಕಳು ಶಾಲೆ ಇತ್ತು. ಅದಲ್ಲಿ ಮಾರಿಪಲ್ಲ ಅಲ್ಲಿಗೆ ಶಿಫ್ಟ್ ಮಾಡಿ ಎರಡು ಕಿಲೋಮೀಟರ್ ಇರುವಂತದ್ದು. ಇಲ್ಲ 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 ಆಗುದಿಲ್ಲ, ನೂರು ವರ್ಷ ಆಯ್ತು ಅಂತ ಹೇಳಿ ಅಲ್ಲಿ ಕುಡೇಸ್ ಫೌಂಡೇಶನ್ ಕ್ಲಬ್ ಅಂತ ಮಾಡಿ ಅದನ್ನ ದತ್ತು ಸ್ವೀಕಾರ ಮಾಡಿದೆ. ದತ್ತು ಸ್ವೀಕಾರ ಮಾಡಿ ಫಸ್ಟ್ ಅವರು ಅದನ್ನ ಇಂಗ್ಲಿಷ್ ಮೀಡಿಯಂ ಮಾಡಿ ಮತ್ತೆ ನಾನು ಅಲ್ಲಿಗೆ ಇಂಗ್ಲಿಷ್ ಸ್ಯಾಂಕ್ಷನ್ ಮಾಡಿದೆ. ಇವತ್ತು ಎಂಟುನೂರು ಮಕ್ಕಳು ಆ ಶಾಲೆಯಲ್ಲಿ ಇದ್ದಾರೆ. ನಾನೆಲ್ಲ ವಾರ್ಷಿಕೋತ್ಸವದಲ್ಲಿ ಹೋದ್ರೆ ನನ್ನ ಕಾಲಿಡ್ಲಿಕ್ಕೆ ಜಾಗ ಇಲ್ಲ, ಅಷ್ಟು ರಶ್ ಆಗುವಂತ ಮೊಟ್ಟೆಬದಲ ಶಾಲೆ ಇದೆ ಇಲ್ಲಿ ಈ ಕಡೆ ಮೊಟ್ಟೆಬದಲು, ಅಲ್ಲಿ ಕೂಡ ಹಾಗೆ. ಅಲ್ಲಿ ಸಂಖ್ಯೆ ಬಲ ಕಡಿಮೆ ಇತ್ತು, ಸೇರಿ ನಾವು ಇಂಗ್ಲಿಷ್ ಮೀಡಿಯಂ ಸ್ಟಾರ್ಟ್ ಮಾಡಿದ್ದೇವೆ. ಈಗ ಇಡೀ ಕ್ಯಾಂಪಸ್ ಅಲ್ಲಿ ಸಾವಿರ ಚಿಲ್ಲರೆ ಮಕ್ಕಳಿದ್ದಾರೆ ಆ, ಇದ್ದಾರೆ. ಸೊ ನಾನು ಯಾವಾಗ ಹೇಳ್ತಾ ಇದ್ದೇನೆ, ಹೈಸ್ಕೂಲ್ ಬದುಕಬೇಕಾದ್ರೆ ಪ್ರೈಮರಿ ಸ್ಕೂಲ್ ಬದುಕಿದ್ರೆ ಮಾತ್ರ ಹೈಸ್ಕೂಲ್ ಬದುಕಲಿಕ್ಕೆ ಸಾಧ್ಯವಾಗ್ತದೆ. ಹೈಸ್ಕೂಲ್ ಸಹ ಸರ್ಕಾರಿ ಶಾಲೆಯ ಪ್ರೈಮರಿ ಶಾಲೆ ಉತ್ತಮವಾಗದಿದ್ರೆ ಹೈಸ್ಕೂಲಿನ ಮಕ್ಕಳಿಗೆ ಸಿಕ್ಕಲಿಕ್ಕೆ ಸಾಧ್ಯವಿಲ್ಲ. ಈಗ ಈ ನಮ್ಮ ಇಂಗ್ಲಿಷ್ ಮೀಡಿಯಂ ಸಂಬಂಧಪಟ್ಟಾಗೆ ನಾಲ್ಕು ನನ್ಗೆ ಕೂಡ ಇಚ್ಛೆ ಇದೆ. ಇಲ್ಲಿ ಪಕ್ಕದಲ್ಲಿ ಇಲ್ಲಿ ಸರ್ಕಾರಿ ಶಾಲೆ ಇಲ್ಲ, ಇನ್ನು ಈ ಶಾಲೆ ಪ್ರೈವೇಟ್ ಶಾಲೆ ಕೂಡ ಇಲ್ಲ, ಒಂದೆರಡು ಮಾತ್ರ ಇದೆ ದೂರ ಇರುವಂತದ್ದು. ಮತ್ತೆ ಇಲ್ಲಿ ಬಹುಶಃ ಜನಸಾಮಾನ್ಯರು ದಿನ ಶ್ರಮಜೀವಿಗಳಿಗೂ ಜಾಸ್ತಿ ಜೀವನ ಮಾಡುವಂತ ಸಂಖ್ಯೆ ಕೂಡ ಇವತ್ತು ಆ, ಇರುವಂತ ಒಂದು ಪ್ರದೇಶ. ಸೊ ಮಕ್ಕಳು ಅಲ್ಲಿ ಸಿಗ್ತಾರೆ. ಇದಕ್ಕೆ ಉತ್ತಮವಾದ ಒಂದು ಸಿಲೆಬಸ್ ಅನ್ನು ಮಾಡಬೇಕು ಅಂತ ನಮ್ಮ ಆಲೋಚನೆ. ಅದನ್ನು ನಾವು ಊರವರು, ನಾವು ಶಿಕ್ಷಕ ವರ್ಗದವರು ಜಂಟಿಯಾಗಿ ಆಲೋಚನೆ ಮಾಡಿ ನಾವು ಕಾರ್ಯರೂಪಕ್ಕೆ ನಾವು ಇವತ್ತು ತರಬೇಕು.
ಸಭಾಧ್ಯಕ್ಷ ಯುಟಿ ಖಾದರ್ ನೇತೃತ್ವದಲ್ಲಿ ನಡೆದ ಸಮಾಲೋಚನಾ ಸಭೆಯಲ್ಲಿ ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಲಿಯಾರ್, ಧಾರ್ಮಿಕ ಪರಿಷತ್ ಸದಸ್ಯೆ ಸುರೇಶ್ ಭಟ್ನಗರ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯೆ ಸುರೇಖಾ ಚಂದ್ರಹಾಸ, ಚಂದ್ರಿಕಾ ರೈ, ಅಜೀಜ್ ಮಾಡೂರು, ಅಮೀದ್ ಮಾಡೂರು, ಸುಕುಮಾರ್ ಗಟ್ಟಿ, ಮುಖ್ಯೋಪಾಧ್ಯಾಯಿನಿ ಪುಷ್ಪ ಉಪಸ್ಥಿತರಿದ್ದರು.